ಶರಣು ಶರಣಾರ್ಥಿ. VSNA ವತಿಯಿಂದ ವಿಶ್ವ ಬಸವ ಜಯಂತಿ 2024 ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಇದಕ್ಕಾಗಿ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಅಧ್ಯಕ್ಷರಾದ ಹರೀಶ್ ರವರಿಗೆ ಅನಂತ ಅನಂತ ಧನ್ಯವಾದಗಳು. ಹರೀಶ್ ರವರು ಹೇಳಿದ ಹಾಗೆ ಈ ವರ್ಷ ಬಸವ ಜಯಂತಿಯ ಒಂದು ಸಂಕೇತ ವಚನಗಳಲ್ಲಿ ಜಾಗತಿಕ ಶಾಂತಿ, Global Peace in Vachanas. ಕನ್ನಡದಲ್ಲಿ ನಾಲ್ಕು ಮಾತನ್ನ ಆಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾಡನ್ನ ಕಟ್ಟುವಂತಹ ಒಂದು ಕನಸನ್ನ ನಮ್ಮ ಬಸವಣ್ಣನವರು ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಒಂದು ಸಿದ್ಧಾಂತವನ್ನು ಕೂಡ ಜಾಗತಿಕ ಮಟ್ಟದಲ್ಲಿ ಪ್ರತಿಪಾದಿಸ್ತಾರೆ. ಜೊತೆಗೆ ಶಾಂತಿ, ಸಹಬಾಳ್ವೆ, ಕಾಯಕ, ದಯೆ, ಕರುಣೆ, ದಾಸೋಹ, ಅರಿವು, ಸಮಾನತೆಯ ಅನೇಕ ವೈಚಾರಿಕ ವಿಚಾರಗಳನ್ನು ಕೂಡ ವಚನಗಳ ಮುಖಾಂತರ ಜನರಿಗೆ, ಜನಸಾಮಾನ್ಯರಿಗೆ ನೀಡಿದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇಡೀ ವಿಶ್ವವೇ ಒಂದು ಕುಟುಂಬದಂತೆ ಅಲ್ವೇ? ಎಲ್ಲರೂ ಕೂಡ ನಾವು ಒಂದು ರೀತಿಯಲ್ಲಿ ಸಂಬಂಧಿಕರೇ. ಸ್ವಾರ್ಥವನ್ನು ಬಿಟ್ಟು ಎಲ್ಲರೂ ಕೂಡ ನಿಸ್ವಾರ್ಥತೆಯಿಂದ ಬದುಕುವ ಒಂದು ಮನೋಸ್ಥಿತಿಯನ್ನ ನಮ್ಮಲ್ಲಿ ಬೆಳೆಸ್ಕೊಂಡ್ರೆ ಅದರಿಂದ ಸೌಹಾರ್ದವಾಗಿ ಬಾಳುವತಕ್ಕಂಥ ಮೂಲಕ ಪ್ರೀತಿ, ಸ್ನೇಹ ಈ ಜಗತ್ತಿಗೆ ಪರಿಚಯವಾದ ಒಂದು ಕೆಲಸವನ್ನು ನಾವೆಲ್ಲ ಮಾಡಬೇಕು ಅನ್ನುವುದೇ ಆ ಒಂದು ವಚನಗಳ ಒಂದು ಅಂಶ ಆಗಿರುತ್ತೆ. ಅಂದರೆ ಈ ಒಂದು ಬಯಕೆ ಶರಣರಿಗೆ ಇತ್ತು ಎಂಬುದನ್ನು ನಾವು ವಚನಗಳ ಈ ಒಂದು ಹಿನ್ನೆಲೆಯಲ್ಲಿ ಕಾಣಬಹುದಾಗಿದೆ. ಅವರು ಈ ರೀತಿ ಬಾಳೋ ಮೂಲಕ ಎಲ್ಲರಿಗೂ ಕೂಡ ಮಾದರಿಯಾಗಿ ಕಂಡು ಬರ್ತಾರೆ. ಶರಣರು ಒಂದು ಮಾನವೀಯ ಮೌಲ್ಯವನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಬಂದಿರೋದು ಸಹ ನಮಗೆ ಅವರ ವಚನಗಳ ಮೂಲಕ ಖಂಡಿತ ತಿಳಿದು ಬರುತ್ತೆ. ಅದನ್ನು ನಾವು ಅವಲೋಕಿಸಿದರೆ ಬಸವಣ್ಣನ ಒಂದು ವಚನಗಳಲ್ಲಿ ನಿಜ ಹೇಳಬೇಕು ಅಂತಂದ್ರೆ ಇವತ್ತಿನ ದಿವಸ ವಿಶ್ವಸಂಸ್ಥೆ ಘೋಷಿಸಿದ ಎಲ್ಲ ಮಾನವದ ಹಕ್ಕುಗಳ ವಿಚಾರಗಳು ಸೇರಿದೆ ಅಂತ ಹೇಳಿ ಅನಿಸುತ್ತೆ ನನಗೆ. ವಚನಗಳು ನಮ್ಮ ಬದುಕಿಗೆ ದಾರಿದೀಪ ಆಗಿದೆ. ಇದು ಖಂಡಿತವಾಗಿಯೂ ಕೂಡ ಸತ್ಯವಾದಂತಹ ಮಾತು. ಕಳ ಬೇಡ, ಕುಲ ಬೇಡ ಎಂಬತಕ್ಕಂಥ ವಚನವನ್ನ ನಾವು ನಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಶಾಂತಿ ಸ್ಥಿರವಾಗಿ ಒಂದು ನೆಲೆ ಮಾಡಲಿಕ್ಕೂ ಕೂಡ ನಮಗೆ ಸಹಾಯ ಆಗತ್ತೆ.
ವಚನ ಸಾಹಿತ್ಯ ವಿಶ್ವದ ಶ್ರೇಷ್ಠ ಸಾಹಿತ್ಯ. ಪ್ರಜಾಪ್ರಭುತ್ವದ ಎಲ್ಲ ಮೌಲ್ಯಗಳನ್ನು ಸಾರ್ತಕ್ಕಂಥ ವಿಶ್ವ ಸಂವಿಧಾನವಾಗಿತ್ತು. ವಚನಗಳಲ್ಲಿ ಬರ್ತಕ್ಕಂಥ ಸಂವಿಧಾನದ ಚೌಕಟ್ಟಿನಲ್ಲಿ ಅದನ್ನು ನಾವು ಕಾಣಬಹುದಾಗಿತ್ತು. ಪ್ರಪಂಚಕ್ಕೆ ಸಮಾನತೆ ಸಂದೇಶ ಸಾರ್ತಕ್ಕಂಥ ಪ್ರಜಾಪ್ರಭುತ್ವದ ಒಂದು ಪರಿಕಲ್ಪನೆಯನ್ನ ಮೊಟ್ಟ ಮೊದಲ ಬಾರಿಗೆ ಜಾಗತಿಕ ಪ್ರಪಂಚಕ್ಕೆ ತಂದುಕೊಟ್ಟವರು ಅಂತಂದರೆ ಅವರು ನಮ್ಮ ಅಣ್ಣ ಬಸವಣ್ಣನವರು. ಅನುಭವ ಮಂಟಪದ ಮೂಲಕ ಇಡೀ ಮನುಕುಲದ ಉದ್ಧಾರಕ್ಕಾಗಿ, ಸರ್ವರ ಕಲ್ಯಾಣಕ್ಕಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಜಾರಿಗೆ ತಂದ ಕೀರ್ತಿಯೂ ಸಹ ಅವರಿಗೆ ಸೇರುತ್ತೆ. ಆ ಶ್ರೇಯಸ್ಸು ಕೂಡ ಬಸವಣ್ಣನವರ ಆದಿಯಾಗಿ ಇಡೀ ಶರಣರ ಸಂಕುಲಕ್ಕೆ ಅದು ಸಲ್ಲತ್ತೆ ಅಂತ ಹೇಳಿದ್ರೆ ತಪ್ಪಲ್ಲ. ಜೊತೆಗೆ ಸಕಲ ಜೀವಾತ್ಮರೆಲ್ಲರಿಗೂ ಕೂಡ ಲೇಸನ್ನ ಬಯಸಿದ ಜಗತ್ತಿನ ಮೊಟ್ಟ ಮೊದಲ ಸಮತವಾದಿ ಬಸವಣ್ಣನವರು ಅಂತಂದ್ರೂ ಕೂಡ ನಾವು ತಪ್ಪಾಗೋದಿಲ್ಲ. ಅದು ಆ ಮಾತನ್ನ ನಾವು ಅಲ್ಲಗಳೆಯುವ ಹಾಗೆಯೇ ಇಲ್ಲ. ಯಾಕೆಂದ್ರೆ ಮೌಲ್ಯಾಧಾರಿತ ಸಾಮರಸ್ಯ ಸಮೃದ್ಧವಾಗಿರ್ತಕ್ಕಂಥ ಅನೇಕ ವಚನಗಳಲ್ಲಿ ನಾವು ಕಂಡು ಬರತಕ್ಕಂಥ ಈ ಒಂದು ಅಂಶವನ್ನ ನಾವು ತೆಗೆದುಕೊಂಡ್ಬಿಟ್ರೆ ನಮ್ಮ ಜೀವನ ಸಾರ್ಥಕ ಆಗತ್ತೆ. ಜೊತೆಗೆ ವಿಶ್ವದಲ್ಲಿ ಶಾಂತಿ ಖಂಡಿತವಾಗಿಯೂ ಕೂಡ ನೆಲೆ ಊರುತ್ತೆ ಎಂಬತಕ್ಕಂಥದ್ದು ನನ್ನ ಒಂದು ಅಂಬೋಣ. ಈ ದಿಸೆಯಲ್ಲಿ ಇಂತಹ ಒಂದು ವಿಶ್ವಕ್ಕೆ ಶಾಂತಿಯನ್ನ ತರ್ತಕ್ಕಂಥ ವಚನಗಳನ್ನು ನೀಡಿದ ಈ ಎಲ್ಲ ಶಿವಶರಣರಿಗೆ ನಾವು ವಂದನೆಯನ್ನ ಸಲ್ಲಿಸುತ್ತಾ ನನ್ನ ನಾಲ್ಕುಗಳನ್ನು ಮುಗಿಸುತ್ತೇನೆ. ಮತ್ತೊಮ್ಮೆ ಧನ್ಯವಾದಗಳು.